ಸರ್ ನಮಸ್ತೆ. ಇದು ಎನ್ ಎಚ್ ಮಳವಳ್ಳಿ ಟೌನ್. ಇದು Bengaluru to Bengaluru to Dindigul N H, Malavalli town, Kanakapura road ಇದು. ಈ ರೋಡ್ಗೆ ಹೊಂದಾಣಿಕೆ ಆದಂಗೆ ಐದು ಕುಂಟೆ ಕಮರ್ಷಿಯಲ್ ಜಾಗ. ಮೇನ್ ರೋಡ್ಗೆ, ನ್ಯಾಷನಲ್ ಹೈವೇಗೆ ಎಪ್ಪತ್ತೈದು ಅಡಿ ಬರ್ತದೆ ಜಾಗ. ಎಪ್ಪತ್ತೈದು ಅಡಿ ಬರ್ತದೆ ಜಾಗ. ಮಳವಳ್ಳಿ ಟೌನು, ಐದು ಕುಂಟೆ, ಡಿ ಸಿ ಕನ್ವರ್ಸನ್ ಆಗೈತೆ. ಡಿ ಸಿ ಕನ್ವರ್ಸನ್ ಆಗೈತೆ ಜಾಗ. ನಾಲ್ಕು ಮೂಲೆ ಹದ್ಬಸ್ತಾಗಿ ಕಲ್ಲಿಟ್ಟಿದೆ. ಸುತ್ತ ಫೆನ್ಸ್ ಕಲ್ಲಿಟ್ಟಿದ್ದೀವಿ ನೋಡಿ. ಸುತ್ತ ಕಾಣಿಸ್ತಿದೆಯಲ್ಲ ಫೆನ್ಸ್ ಕಲ್ಲು, ಹಿಂದೆ ಆ ಮರ್ಕಂಟ. ಮಳವಳ್ಳಿ ಟೌನ್ ವ್ಯಾಪ್ತಿಗೆ ಬರುವಂಥ ಜಾಗ ಇದು. ಕಮರ್ಷಿಯಲ್ ಜಾಗ, ಐದು ಕುಂಟೆ. ರೋಡ್ ಹೊರ್ತು ನಿಮಗೆ ಎಪ್ಪತ್ತೈದು ಅಡಿ ಬರ್ತದೆ. ಡಿ ಸಿ ಕನ್ವರ್ಸನ್ ಆಗೈತೆ. ಮಳವಳ್ಳಿ ಟೌನ್ ವ್ಯಾಪ್ತಿಗೆ ಬರುವಂಥ ಜಾಗ ಇದು. ಬೆಂಗಳೂರಿಂದ ನೂರು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಕನಕಪುರದಿಂದ ನಲ್ವತ್ತೈದು ಕಿಲೋಮೀಟ್ರ್ ಆಗುತ್ತೆ. Malavalli town, national highway two nought nine national highway. ಈ ಹೈವೇಗೆ ಅಟ್ಯಾಚ್ ಆಗಿರುವಂಥ ಐದು ಗುಂಟೆ ಕಮರ್ಷಿಯಲ್ ಜಾಗ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.